ಈಗ ಮಾತ್ರ ನಾಲ್ಕು ಗಾಡಿ.
ಇಂದ ಏನು ಈ ಕಾಂಟ್ರಾಕ್ಟ್ ಲೇಬರ್ಸ್ ಏನು ಸ್ಟ್ರೈಕ್ ಮಾಡ್ತಾ ಇದ್ರು, ಅವರು ಬೇಡಿಕೆಗಳು ಈಡೇರಿಸಬೇಕಂತ ಅದನ್ನ ನಿನ್ನೆ ರಾತ್ರಿನೇ ನಾಗರಾಜ್ ಅಂತ ಒಬ್ರು ಬಂದಿದ್ರು ಬೆಂಗಳೂರಿಂದ.
ಸರ್, ಇನ್ನು ಮುಂದಕ್ಕೆ ಇಟ್ಬಿಡು ಸರ್, ಆಡಿಯೋಗಳೆಲ್ಲ ರೆಕಾರ್ಡ್ ಆಗುತ್ತೆ ಕ್ಯಾಮ್ರಾ ಮೊಬೈಲ್ಗಳಲ್ಲಿ.
ನಾಗರಾಜ್ ಬಂದಿದ್ರು, ಆದ್ರೂ ಅದು ಸಕ್ಸಸ್ ಆಗಲಿಲ್ಲ. ಮತ್ತೆ ಇವತ್ತು ಬೆಳಿಗ್ಗೆ ನಾನು ಬೆಂಗಳೂರಿಂದ ಬಂದು ಇವನ್ನೆಲ್ಲ ಮಾತಾಡಿದ್ದೀನಿ. ಇವರು ನನಗೆ ಒಂದು 20 ದಿನ ಹಿಂದೆನೇ ಈ ಡಿಮ್ಯಾಂಡ್ಸ್ ಎಲ್ಲ ಕೊಟ್ಟಿದ್ರು ನನಗೆ. ಕಾಂಟ್ರಾಕ್ಟ್ ಬೇಸಿಸ್ನ ಅವ್ರದ್ದು ಏನಿದೆಯೋ ಒಂದು ಪರ್ಮನೆಂಟ್ ಮಾಡಬೇಕು ಅಂತ. ಅದು ಕಾಂಟ್ರಾಕ್ಟ್ ಬೇಸಿಸ್ ಪರ್ಮನೆಂಟ್ ಮಾಡಬೇಕಂದ್ರೆ ಅದು ಮಿನಿಸ್ಟ್ರಿಯಿಂದನೇ ಆಗಬೇಕು. ಯಾಕಂದರೆ ಬೆಮೆಲ್ ಒಂದು KGF ಮಾತ್ರ ಒಂದು ಮಾಡೋಕ್ಕಾಗಲ್ಲ. ಇಡೀ ದೇಶದಲ್ಲಿ ಬೆಮೆಲ್ ಯೂನಿಟ್ಸ್ ಏನೇನಿದೆಯೋ ಅದೆಲ್ಲ ಎದ್ದು ಆಚೆ ಬರುತ್ತೆ ಅಂತ ನನಗೂ ಗೊತ್ತು. ಅದಕ್ಕೆ ಬೇರೆ ವಿಚಾರಗಳು ಏನೇನಿದೆಯೋ ಇವ್ರದ್ದು ಏನು ಇವಾಗ ವೇಜ್ ರಿವಿಷನ್ ಇದೆಯೋ ಅದೆಲ್ಲ ಆಗಸ್ಟ್ 30ನೇ ತಾರೀಕು ಒಳಗಡೆ ಏನು ಇವರು HR director Satyapati ಅವ್ರನ್ನ ಮಾತಾಡಿದ್ದೀವಿ. ಅವ್ರನ್ನ ಮಾತಾಡಿ ಆಗಸ್ಟ್ 30 ಒಳಗಡೆ ಒಂದು ಡೇಟ್ ಫಿಕ್ಸ್ ಮಾಡ್ತೀನಿ. ಅದು ಏನೇನು ಡಿಮ್ಯಾಂಡ್ಸ್ ಇದೆಯೋ ಹೌದು ಅದನ್ನು ನೀವು ಒಪ್ಕೊಬಂದರೆ ಅವ್ರ ಜೊತೆ ನಾನು ಇವ್ರ ಜೊತೆ ಹೋಗ್ತೀನಿ. ಒಂದು 8 ಜನ, 4 ಯೂನಿಯನ್ಸ್ ಇದೆ ಇವರು. 8 ಜನ ಅಂದರೆ ಒಂದೊಂದು ಯೂನಿಯನಿಂದ ಇಬ್ಬರಿಬ್ಬರು ಪ್ರೆಸಿಡೆಂಟು ಮತ್ತು ಸೆಕ್ರೆಟರಿ ಯಾರಾದರೂ ಅಷ್ಟು ಜನ ಮಾತ್ರ ಬನ್ನಿ ಅಂತ ನಾನು ಮತ್ತು AC madam ಹೋಗ್ತೀವಿ. ಮತ್ತು MLAಗಳು ಬಂದರೆ ಅವರು ಸ್ವಾಗತ. ಕರ್ಕೊಂಡೋಗಿ ಅದು ಏನೇನು ನಮ್ಮ ಕೈಯಿಂದ ಏನೇನಾಗುತ್ತೋ ಅದೆಲ್ಲ ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳಿ ಇವತ್ತು ಮುಷ್ಕರ ಇವರು ಮಾಡಿದಾರೋ ಅದನ್ನು ಸ್ಟಾಪ್ ಮಾಡೋಕ್ಕೆ ಒಂದು ಏನೋ ಒಂದು ನಿರ್ಧಾರ ಅವ್ರು ತೊಗೊಂಡಿದ್ದಾರೆ. ಅದಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್,
ಹೊರ ರಾಜ್ಯದವ್ರ ಅಪಾಯಿಂಟ್ಮೆಂಟ್ ಆಯ್ತಲ್ಲ ಸರ್, ಅದ್ರ ಬಗ್ಗೆ ಏನು ಮಾತಾಡ?
ಅದೇ ಸರ್, ಹೊರ ರಾಜ್ಯದವ್ರಿಗೆ.
ಸರ್, ಇವಾಗ ಅಪಾಯಿಂಟ್ಮೆಂಟ್ ಏನಾಗುತ್ತೆ ಅಂದರೆ ಅದು ಒಂದು ಏನೋ ಒಂದು ಆನ್ಲೈನಲ್ಲಿ ಅದು ಇದು ಬಿಡ್ತಾರೆ, ಏನು ಅಪ್ಲಿಕೇಶನ್ಸ್ ಬಿಡ್ತಾರೆ. ಅಪ್ಲಿಕೇಶನ್ಸ್ ಬಿಟ್ಟಾಗ ಯಾರು ಅಪ್ಲೈ ಮಾಡ್ತಾರೆ, ಅದಕ್ಕೆ ಏನು ಎಂಟ್ರೆನ್ಸ್ ಎಕ್ಸಾಮ್ ತೊಗೊಳ್ತಾರೆ, ಆ ಎಲಿಜಿಬಲ್ ಯಾರ್ಯಾರು ಆಗ್ತಾರೋ ಅವರು ಸೆಲೆಕ್ಟ್ ಆಗ್ತಾರೆ. ಸೊ ನಾವು ಲೋಕಲಲ್ಲಿ ತೊಗೊಳ್ಳಿ ಅದು ಇದು ಅಂತ ನಾವು ಹೇಳೋಕ್ಕಾಗಲ್ಲ, because ಆ ಎಲಿಜಿಬಲ್ ಕ್ರೈಟೀರಿಯಾ ಏನಿದೆ ಅದರಲ್ಲಿ ಬರ್ತಾರೆ. ಬಟ್ ಏನಾಗುತ್ತೆ ಅಂದರೆ ನಾವು ಒಂದು ಮಾತು ಹೇಳ್ಬೋದು, ಲೋಕಲ್ ಇಷ್ಟು ವರ್ಷ ಮಾಡ್ತಾ ಇದ್ದಾರೆ, ಇವ್ರನ್ನೂ ಸ್ವಲ್ಪ 5% 10% please get them recruited ಅಂತ ಹೇಳ್ಬೋದು. ಆ ಮಾತು ಮೀಸಲಾತಿ ಅಂತಲ್ಲ, ಪರ್ಸೆಂಟೇಜ್ ಒಂದು ಕೊಡಿ. ಯಾರು ಆಲ್ರೆಡಿ ಕಾಂಟ್ರಾಕ್ಟ್ ಬೇಸಲ್ಲಿ ಮಾಡ್ತಾ ಇದ್ದಾರೆ, who are eligible, ಯಾರು ಎಕ್ಸ್ಪೀರಿಯನ್ಸ್ ಇದೆ, ಯಾರಿಗೆ ಟೆಕ್ನಿಕಲ್ ಇದು ಸರ್ಟಿಫಿಕೇಟ್ಸ್ ಇದೆ, ಯಾರಿಗೆ ಎಜುಕೇಷನ್ ಕ್ವಾಲಿಫಿಕೇಷನ್, ಅವ್ರನ್ನೆಲ್ಲ ಮಾಡಿ ಅಂತ ಒಂದು ಕೇಳ್ಬೋದು. ಆ ನಿಟ್ಟಿನಲ್ಲಿ ಆ ಕೆಲಸ ಏನು ಮೀಟಿಂಗ್ ನಡೀತೋ ಅವತ್ತು ಮಾತಾಡ್ತೀವಿ ಅಂತ ಅವ್ರಿಗೆ ಭರವಸೆ ಕೊಟ್ಟಿದ್ದೀವಿ.
ಸರ್, ಇಲ್ಲಿರೋರೆಲ್ಲ ಎಜುಕೇಷನ್ ಕ್ವಾಲಿಫಿಕೇಷನ್, ಟೆಕ್ನಿಕಲ್ ಕ್ವಾಲಿಫಿಕೇಷನ್ ಇರುವಂಥವರೇ ಕೆಲಸ ಮಾಡ್ತಾರೆ ಸರ್.
ಬಟ್ ಒಂದು ಏನು
ನಮಗೆ ಆಮೇಲೆ 20-25 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ, ನಮಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು ಅನ್ನೋದು ಡಿಮ್ಯಾಂಡು ಸರ್.
20 ವರ್ಷ ಹಿಂದೆ ಏನು CMD ಇದ್ರು ಅವ್ರನ್ನ ಆಲ್ಮೋಸ್ಟ್ ಒಂದಷ್ಟು ಜನ ರೆಕ್ರೂಟ್ ಮಾಡ್ಕೊಂಡಿದ್ದಾರೆ, ಅಂದರೆ ಇನ್ಸೈಡರ್ಸ್ನ ರೆಕ್ರೂಟ್ ಮಾಡಿದ್ದಾರೆ. ಬಟ್ ಇವಾಗ ಏನಾಗಿದೆ ಅಂದರೆ, ಇವಾಗ ನಿಮಗೂ ಗೊತ್ತು, ಇಂಡಿಯಾ ಡೆವಲಪ್ ಆಗ್ತಾ ಇದೆ. ಇವಾಗ ಯುವಕರು ಎಲ್ಲರೂ ಓದಿದ್ದಾರೆ. ಎಜುಕೇಷನ್ ಮಾಡಿ ಅವ್ರಿಗೇನು ಕ್ವಾಲಿಫಿಕೇಷನ್ ಇದ್ದಾಗ, ಯಾರಾದರೂ ಅಪ್ಲಿಕೇಶನ್ ಹಾಕಿದ್ದಾಗ ಎಕ್ಸಾಮ್ಸಲ್ಲಿ ಅವರು ಇವ್ರಿಗಿಂತ ಇನ್ನೂ ಚೆನ್ನಾಗಿ ಬರ್ದಿರ್ಬೋದು. ಸೊ ನಾವು ಇವ್ರಿಗೂ ಅವ್ರಿಗೂ ಕಂಪೇರ್ ಮಾಡೋಕ್ಕಾಗಲ್ಲ. ಅದಕ್ಕೆ ಇನ್ಸೈಡರ್ ಕೋಟಾ ಒಂದು ಕೊಡಿ ಅಂತ ನಾವು ಕೇಳೋಕ್ಕೆ ನಾವು ರೆಡಿ ಆಗಿದ್ದೀವಿ ಅಂತ ಹೇಳ್ತಾ ಇದ್ದೀವಿ.
ಸರ್, ಈಗ ನಾರಾಯಣಸ್ವಾಮಿ ಅವರು ಇದು ಸೆಟ್ಲ್ ಆಗದೆ ಇದ್ರೆ ಬಂಗಾರಪೇಟೆ ಮತ್ತು ಕೆಜಿಎಫ್ ಬಂದ್ ಮಾಡ್ತೀವಿ.
ಅದು ಅವ್ರನ್ನ ಕೇಳಬೇಕು ಸರ್ ನೀವು.
ಅವ್ರು ಹೇಳಿರೋದು.
ಅಲ್ಲ, ಅದು ನೀವು ಅವ್ರನ್ನ ಕೇಳಿ, ನಾನು ಕೇಳಬೇಡಿ. ಅದು ಅವ್ರು ಮಾತಾಡಿದಾರೆ ಅಲ್ಲ, ಅದು ಅವ್ರು ಮಾತಾಡಿ, ನನಗೆ ನಾನು ಸರ್.
ಅಲ್ಲ ಸರ್, ಅವ್ರು ಹೇಳಿರೋದು ಬಂದ್ ಮಾಡ್ತೀನಿ.
ಆಯ್ತಾ ಸರ್? Okay, thank you.
ಅಂದ್ರೆ ಕೋಲಾರ ಡಿಸ್ಟಿಕ್ ಅಲ್ಲಿ ಯಾರು ಓದೇ ಇಲ್ಲ.
ಅರ್ಥ ಆಯ್ತಾ ಸರ್? ಹಾಂ.
ಎಲಿಜಿಬಲ್.